ಚೈನಾದಲ್ಲಿ ಹೇಗೆ ಇದನ್ನು ಉಪಯೋಗಿಸ್ಕೊಂತಾರೆ, ಯಾವ್ಯಾವ ಅವರ ಪುರಾಣಗಳಲ್ಲಿ ಹೇಗೆ ಬರುತ್ತೆ, ಈಗ ಗ್ರೀಕ್ನ ಮೈಥಾಲಜಿನಲ್ಲಿ ಹೇಗೆ ಬರುತ್ತೆ, ಗ್ರೀಕ್ ಪುರಾಣದಲ್ಲಿ ಹೇಗೆ ಬರುತ್ತೆ, ಇದರ ಕಮಲದ ಉಲ್ಲೇಖ ಹೇಗಿದೆ, ಋಗ್ವೇದದಲ್ಲಿ ಹೇಗೆ ಬರುತ್ತೆ, ಹೀಗೆ ವಿಷಯಕ್ಕೆ ಬಂದ್ರೆ ಮಾತ್ರ ಅವನು ಸೀರಿಯಸ್ ಮನುಷ್ಯ. ಅದು ಮುಗಿತಿದ್ದಂಗೆ ಅವನು ಹುಚ್ಚುಚ್ಚಂಗೆ ಹೇಗೆಗೋ ಅವನ ಹುಚ್ಚನ್ನು ತೋರಿಸ್ತಾ ಇರ್ತಾನೆ. ನೀವು ಅದನ್ನ ನನಗೆ ಹೇಳಬೇಕಾದ್ರೆ ಹೀಸ್ ಅ ವಿಯರ್ಡೋ, ನೀವು ಅದನ್ನ ಮರಿಬೇಡಿ ಅವಾಗ ಅವಾಗ ಅದನ್ನ, ಯಾಕೆಂದ್ರೆ ಟಾಪಿಕ್ ಆಗಿರೋದ್ರಿಂದ ಸೀರಿಯಸ್ ಆಗ್ಬಿಡ್ತಾ ಇದ್ದೆ ನಾನು.
ಯಾಕಷ್ಟು ಕೆಮ್ತೀರಿ ಸಿನಿಮಾದಲ್ಲಿ?
ಕೆಮ್ಸಿದ್ರಿ ನೀವು. ಅವ್ರು ಮೊನ್ನೆ ಯಾರೋ ಹೇಳಿದ್ರು, ಸರ್ ಟಿವಿ ಬಂದವರು ಅಷ್ಟು ಕೆಮ್ಮಲ್ಲ, ಅಷ್ಟು ಕೆಮ್ಮಿದ್ದೀರಾ ಅಂತ. ನಾನು ಹೇಳಿದಕ್ಕೆ ಮಹೋದಯ ಕೆಮ್ಸಿದ್ರು ನನ್ನನ್ನು.
ಆ ಕೆಮ್ಮು ಹೊರಹಾಕುವುದರ ಪ್ರತೀಕ ಇದ್ದಿರ್ಬೋದೆ, ಒಳಗಿದ್ದ ಅಷ್ಟು ಸಂಗ್ರಹದ ಹೊರಹಾಕುವಿಕೆಯ ಪ್ರತೀಕವೂ ಅದರ ಪ್ರತಿಮೆಯು ಪ್ರತಿಮಾತ್ಮಕವಾಗಿರ್ಬೋದೆ.
ಅದು ಅದು ಒಂದು ಸೀನಲ್ಲಿ ಅದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದೀರಾ ನೀವು. ಅದು ಹೇಳ್ತಾ ಹೇಳ್ತಾ ನೀನ್ ತಿಳ್ಕೊಂಡಂಗೆ ಕಾಂಬ ಅಂತ ಅನ್ಬಿಟ್ಟು ಕಾಫ ಕಫ ಅಂತ ಮುಗಿಸ್ತಾನೆ. ಕಾಯಿಂದ ಕಮಲ ಎಲ್ಲ ಹೇಳ್ಕೊಂಡು ಹೇಳ್ಕೊಂಡು ಹೋಗಿ ಕಡೆಲೆ ಕಾಫ ಕಫ ಅಂತ. ಅದೆಲ್ಲ ನೀವು ಅಲ್ಲೇ ಬರೆದು ಮಾಡಿಸ್ತಿದ್ದಿದ್ದು ಆ ಇಂಪ್ರೊವೈಸೇಷನ್.
ಹೌದು ಹೌದು. ವಿದುಷಿ, ಇದನ್ನ ಗುರುಕುಲ ಪದ್ಧತಿ ನಮಗೆ.
ನಾನೊಂದು ಪ್ರಶ್ನೆ ಕೇಳ್ತೀನಿ ನಿಮ್ಮನ್ನ. ನಾನು ಕಥೆ ಹೇಳಿದೆ ನಿಮಗೆ, ಇನ್ಯಾರೋ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ನನಗೆ ಅನ್ನಿಸ್ತು.
ಹೌದು,
ಯಾಕೆಂದರೆ ಇನ್ನು ಕೆಲವ್ರನ್ನೆಲ್ಲ ಕೇಳಿದ್ದೆ, ನಿಮ್ಮನ್ನು ನಾನು ಆರಿಸ್ಕೊಂಡೆ. ನೀವು ಮನೆಗೆ ಬಂದು ಸಾಕಷ್ಟು ಹೊತ್ತು ನನ್ನ ಹತ್ರ ಚರ್ಚೆ ಮಾಡಿದ್ರಿ. ಈಗ ನಿಮಗೆ ನನ್ನ ವಿಷಯ ಎಲ್ಲ ನಾನು ಸಂಗ್ರಹ ಮಾಡಿದ್ದನ್ನೆಲ್ಲ ಹೇಳಿದ್ಮೇಲೆ ಈ ಕಥಾ ಸೂತ್ರ ಇದೆಯಲ್ಲ, ಸ್ಕ್ರೀನ್ ಪ್ಲೇ ಬರೆದಿರೋರು ನೀವು, ಚಿತ್ರಕಥೆಯನ್ನು ಬರೆದಿರೋರು ನೀವು, ನಿಮಗೆ ಅದು ಹೇಗೆ ಆರಂಭ ಆಯಿತು, ಇದಕ್ಕೆ ಇದು ಸೂಕ್ತ ಅಂತ ಹೇಗೆ ಅನ್ನಿಸ್ತು ಅದು ಹೇಳಿ.
ಏಕಕಾಲಕ್ಕೆ ಬಹಳ ದಂಗಾಗಿ ಅವಾಕ್ಕಾಗಿ ಹೋದೆ ನಾನು. ಯಾಕೆ ಅಂತ ಹೇಳಿದ್ರೆ ಇದ್ರ ಬಗ್ಗೆ ಅಲ್ಲಲ್ಲಿ ಶಿಷ್ಯ ಶಿಷ್ಯ ತಗೊಳ್ಳು ಸಂಗ್ರಹ ಮಾಡ್ತಾ ಹೋಗ್ತಾ ಇದ್ವಿ ನಾವು. ಆದ್ರೆ ನೀವು ಸಮಗ್ರವಾದಂತಹ ಅಧ್ಯಯನ ಮಾಡಿ ಇದನ್ನ ಒಂದು ದೃಶ್ಯರೂಪಕ ಆಗಬೇಕು, ಒಂದು ದೃಶ್ಯ ಕಾವ್ಯವಾಗಬೇಕು ಅಂತ ವಿದುಷಿ ಯೋಚನೆ ಮಾಡಿದಾಗ ನಾನು ಯೋಚನೆ ಮಾಡಿದ್ದು, ಇಂಥ ಮಹತ್ತರವಾದಂತಹ ಮಾಧ್ಯಮ ಇದು, ಸತ್ಪರಿಣಾಮವನ್ನು ಮತ್ತು ದುಷ್ಪರಿಣಾಮವನ್ನು ಏಕಕಾಲಕ್ಕೆ ಬೀರಬಲ್ಲಂತಹ ಈ ಮಾಧ್ಯಮವನ್ನು, ದೃಶ್ಯ ಮಾಧ್ಯಮವನ್ನು ನೀವು ಆಯ್ಕೆ ಮಾಡ್ಕೊಂಡಿದ್ದೀರಿ. ಅದರಲ್ಲಿ ಕೇವಲ ಒಂದು ಸಂಗತಿ ಹೇಳಕ್ ಹೊರಟಿಲ್ಲ ನೀವು. ಅದ್ರ ಮುಖಾಂತರ ನಮ್ಮಲ್ಲಿ ನಶಿಸಿ ಹೋದ, ಶಿಥಿಲಾವಸ್ಥೆಯಲ್ಲಿರ್ಬೋದಾದಂತಹ ಅಥವಾ ಈಗ ಉದ್ದೀಪನಗೊಳ್ತಿರುವಂತಹ ನಮ್ಮ ಗುರುಕುಲ ಪದ್ಧತಿ ಆಗಿರ್ಬೋದು, ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಆಗ್ತಿರ್ಬೋದು ಅವಘಡಗಳಾಗಿರ್ಬೋದು, ಅವಾಂತರಗಳಾಗಿರ್ಬೋದು, ಅವೆಲ್ಲವನ್ನ ಪಕ್ಕಕ್ಕಿರಿಸಿ ನೋಡಿ, ಇದು ನಮ್ಮ ಹಿನ್ನೆಲೆ, ಇದು ನಮ್ಮ ಭಾರತೀಯತೆ, ಇದು ನಮ್ಮ ಪಾರಂಪರಿಕ ಜ್ಞಾನ ಅಂತ ಹೇಳುವಂತಹ ಇದು ಈ ಚಿತ್ರದಲ್ಲಿ ಕೇವಲ ನಾವು ಕಮಲದ ಕುರಿತಾಗಿ ಅಷ್ಟೇ ಹೇಳ್ತಿಲ್ಲ. ಕಮಲವನ್ನು ಬಳಸಿದಂತಹ ಅಧ್ವರ್ಯರು ಯಾರು ಅಂದ್ರೆ ಸುಶ್ರುತರು, ಚರಕರು, ಅಂದ್ರೆ ತಮ್ಮ ಮಂತ್ರ, ತಂತ್ರ, ಆಯುರ್ವೇದ ಇಂಥ ಎಲ್ಲ ಚಿಕಿತ್ಸಾ ಪದ್ಧತಿಯಲ್ಲೂ ಅಷ್ಟೇ ಅಲ್ಲದೆ ನಾವು ಯಾವ್ದ್ರ ಬಗ್ಗೆ ಮಾತಾಡ್ತೀವಿ ಅಂದ್ರೆ ಭಾಸ್ಕರಾಚಾರ್ಯನ ಕುರಿತಾಗಿಯೂ ಮಾತಾಡ್ತೀವಿ, ಪತಂಜಲಿ ಕುರಿತಾಗಿ ಮಾತಾಡ್ತೀವಿ, ಕಣಾದ್ರ ಕುರಿತಾಗಿ ಮಾತಾಡ್ತೀವಿ. ಈ ಎಲ್ಲರೂ ನಮ್ಮ ಭಾರತದ ಅಧ್ವರ್ಯರು, ಪಾರಂಪರಿಕ ಅಧ್ವರ್ಯರು. ಆ ಎಲ್ಲ ಪಾರಂಪರಿಕ ಅಧ್ವರ್ಯರ ಕುರಿತಾಗಿ ಒಂದು ಸಣ್ಣ ಸ್ಮರಣೆ ರೂಪದಲ್ಲೂ ಈ ಚಿತ್ರದಲ್ಲಿ ಕಟ್ಕೊಟ್ಬಿಡ್ತೀರಿ ನೀವು. ಅದೆಲ್ಲವನ್ನು ನೋಡಿದಾಗ ಕೇಳಿದಾಗ ನನಗನ್ಸಿದ್ದು, ನಿಜವಾಗಿ ಅರ್ಥದಲ್ಲಿ ಸುಮ್ಮನೆ ರೋಮಾಂಚನ ಅಂತ ಅಷ್ಟೇ ಹೇಳ್ತೀವಿ, ನಿಜವಾದ ಅರ್ಥದಲ್ಲಿ ಈಗಲೂ ರೋಮಾಂಚನವಾಗುವುದು ಅಂತ ಹೇಳಿದ್ರೆ ನಮ್ಮೆಲ್ಲ ಭಾರತೀಯ ಇತಿಹಾಸವನ್ನ, ಅಂದ್ರೆ ಹೀಗೆ ನಡೆಯಿತು ಅಂತ ಹೇಳುವಂಥದ್ದನ್ನ ಮತ್ತೆ ಪುನಃಸ್ಮರಣೆಗೆ ಪುನಶ್ಚರಣೆಗೆ ಇದನ್ನು ಮಾಡಕ್ಕೆ ಅವಕಾಶ ಕೊಡ್ತಲ್ಲ.
ಇಷ್ಟು
ಹಾಗಾಗಿ ನೀವು ನಾನು ಪ್ರಥಮ ಮಂತ್ರಿ ಅಂತ ಯಾಕೆ ಹೇಳ್ತೀವಿ ಯಾವಾಗಲೂ ಅಂದ್ರೆ, ನೀವು ಪ್ರಾತಸ್ಮರಣೆ ಅಂತ ಯಾಕೆ ಹೇಳ್ತೀವಿ ಅಂದ್ರೆ, ಅನೇಕರು ಅನೇಕ ಕೆಲಸಗಳನ್ನ ಈ ದೃಶ್ಯ ಮಾಧ್ಯಮ ಬಳಕೆ ಮಾಡಿ ಮಾಡ್ತಲೇ ಇರ್ತೇವೆ. ಅವೆಲ್ಲವೂ ನಿಕೃಷ್ಟವೇನಲ್ಲ. ಆದ್ರೆ ಅದನ್ನೆಲ್ಲದರ ನಡುವೆ ಅವು ಮಾಡಿದಂಥ ಉತ್ಕೃಷ್ಟ ಕೆಲಸದ ನಡುವೆ ಸರ್ವೋತ್ಕೃಷ್ಟ ಕೆಲಸಕ್ಕಾಗಿ ನಿಮ್ ಕೈ ಹಾಕಿದ್ರಲ್ಲ, ಇದು ಬಹಳ ಮುಖ್ಯ ಅಂತ ನನಗನ್ನಿಸ್ತು. ಆ ಕಾರಣಕ್ಕಾಗಿ ಪದ್ಮಗಂಧಿ ತುಂಬಾ ಗಮನೀಯ ಅಂತ ಅನ್ಸುತ್ತೆ ನನಗೆ, ದಾಖಲು ಯೋಗ್ಯ.
ನೀವು ಹೇಳಿದ್ರಲ್ಲ ಆಯುರ್ವೇದ ಅಂತ, ಆಯುರ್ವೇದದ ಶಾಸ್ತ್ರವನ್ನು ಸಾಮಾನ್ಯವಾಗಿ ನಾವು ಓದಿರ್ತೀವಿ, ಸಣ್ಣ ಪುಟ್ಟ ಪುಸ್ತಕಗಳನ್ನು ಓದಿರ್ತೀವಿ, ಜೊತೆಗೆ ಆಯುರ್ವೇದದ ಅಭ್ಯಾಸನೂ ಮಾಡ್ಕೊಂಡಿರ್ತೀವಿ, ಅದು ಇದು ತಗೊಳ್ಳೋದು ಎಲ್ಲದರಲ್ಲೂ ಕೂಡ ಅನೇಕ ಅದರ ಒಂದು ಇದಿದ್ದಿಲ್ಲ, ಬೇರು, ಎಲೆ, ಹೂವು, ಕಾಂಡ, ಅದರ ಒಳಗಿನ ಕುಸುಮ ಪ್ರತಿಯೊಂದು ಕೂಡ ಅದಕ್ಕೆ ಒಂದು ಬೆಲೆ ಇದೆ. ಆಯುರ್ವೇದದಲ್ಲಿ ಔಷಧಿಯ ಗುಣ ಇದೆ ಅನ್ನೋದು ಒಂದು. ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ಅನಿಸಿದ್ದು ಅಂದರೆ ರಣಾಂಗಣದಲ್ಲಿ <laughs> ಅದು ಏನು, ಅಲ್ಲೂ ಕೂಡ ಪದ್ಮದ ಉಲ್ಲೇಖಗಳು ಬರುತ್ತೆ. ಮಹಾಭಾರತದಲ್ಲಿ ಪದ್ಮವ್ಯೂಹದ ಉಲ್ಲೇಖ ಬರುತ್ತೆ. ಇದು ಯಾವ ಕಾಲದಿಂದ? ಋಗ್ವೇದದಲ್ಲಿ ಇನ್ಯಾವುದೋ ಒಂದು ಶ್ರೀ ಸೂಕ್ತವನ್ನು ಹೇಳುವಾಗ ಪೂರ್ತಿ ಪದ್ಮದೇ ವರ್ಣನೆ ಬರುತ್ತೆ. ಅಂದರೆ ಸಹಸ್ರಾರು ವರ್ಷಗಳಿಂದ ನಮ್ಮ ಜನಕ್ಕೆ ಇದ್ರ ಬಗ್ಗೆ ಏನಪ್ಪ ಇಷ್ಟೊಂದು ಕುತೂಹಲ, ಇಷ್ಟೊಂದು ಅದನ್ನ ಉಲ್ಲೇಖ ಮಾಡಿದ್ದಾರೆ, ಇಷ್ಟೊಂದು ಬಳಸಿದ್ದಾರೆ ಎಲ್ಲದರಲ್ಲೂ. ಆ ಕಾವ್ಯ ಆಗಲಿ, ಸಾಹಿತ್ಯ ಆಗಲಿ, ಸಂಗೀತ ಆಗಲಿ, ನೃತ್ಯ ಆಗಲಿ, ತಂತ್ರ ಆಗಲಿ, ಮಂತ್ರ ಆಗಲಿ, ಆಯುರ್ವೇದ ಆಗಲಿ, ಯೋಗ ಆಗಲಿ, ಎಲ್ಲ ಕೊನೆಗೆ ರಣಾಂಗಣದಲ್ಲೂ ಕೂಡ ಪದ್ಮವೇ. ಇದು ಬಹಳ ವಾಸ್ತುಶಿಲ್ಪ ಅದು ದೇವಾಲಯ ಶಿಲ್ಪಗಳು, ಶಿಲ್ಪಶಾಸ್ತ್ರದಲ್ಲಂತೂ ಆದಿಯಿಂದ ಅಂತ್ಯದವರೆಗೂ ಕಮಲವೇ.
ವಾಸ್ತುಶಿಲ್ಪ ಬಿಟ್ಬಿಟ್ಟಿದ್ದೀರಿ,
ಹೀಗಿರುವಾಗ ಏನು ಅಂತ ಬಹಳ ಬಹಳ ನನಗೆ ಮನಸ್ಸಲ್ಲಿ ಬಂದು ಅದನ್ನು ನಿಮ್ಮ ಹತ್ರ ಹೇಳಿದ್ದು. ನೀವು ತುಂಬ ಅದನ್ನು ಸೂಕ್ತವಾದಂಥ ರೀತಿಯಲ್ಲಿ ಅದಕ್ಕೆ ಬೇಕಾದಂಥ ಒಂದು ಹಿನ್ನೆಲೆಯನ್ನು ಕಟ್ಟಿಕೊಟ್ಟು, ಗುರುಕುಲದ ಹಿನ್ನೆಲೆಯನ್ನು ಅದು ಸರಿಯಾದ ರೀತಿಯಲ್ಲಿ ಹೊರಗೆ ಕಾಣಿಸೋ ಹಾಗೆ ಜನರಂಜನೆ ಆಗಬೇಕು, ಅವರಿಗೆ ಒಂದು ಬೋಧೆಯೂ ಆಗಬೇಕು, ಆ ರೀತಿ ಮಾಡಿಕೊಟ್ಟಿದ್ದೀರ.
ಎಲ್ಲ ವಲಯಗಳ
ನಾನು ಮಹೋದಯ ನಾನು ಕೇಳಬೇಕು. ತಾವು ಮೇನ್ ಸ್ಟ್ರೀಮ್ ಸಿನಿಮಾದಲ್ಲಿ ಮೋಸ್ಟ್ ಸಾರ್ಟ್ ಆಫ್ಟರ್ ಆಕ್ಟರ್ ನೀವು.
ಸಾಕು, ನಾವು ಕ್ವಶನ್.
ಹಾಗಿದ್ದುಕೊಂಡು ಈ ತರಹದ ವಿಚಾರಗಳನ್ನೇ ಹಿಡ್ಕೊಂಡು ಹಿಡ್ಕೊಂಡು ತಾವು ಸಿನಿಮಾಗಳನ್ನ ಮಾಡ್ತಾ ಇರ್ತೀರಾ. ಪ್ರಪಾತ ಇರಬಹುದು, ಆಮೇಲೆ ಏಕಚಕ್ರಂ ಇರಬಹುದು, ಸಂದಿಗ್ಧ ಇರಬಹುದು.
ಸಂದಿಗ್ಧ.
ಸಮಾಜಕ್ಕೆ ಯಾವುದು ತುಂಬ ಮುಖ್ಯವಾದ ವಿಷಯಗಳಿದೆ ಆ ವಿಷಯಗಳನ್ನ ಇಟ್ಕೊಂಡು ತಾವು ಸಿನಿಮಾಗಳನ್ನ ಮಾಡ್ತಾ ಹೋಗ್ತೀರಾ. ಅದು ಆ್ಯಕ್ಚುಲಿ ತುಂಬ ಚಾಲೆಂಜಿಂಗು ಸಹ. ಆದರೆ ನಿಮಗೆ ನಿಜವಾಗಿ ಆರ್ಥಿಕ ವಿಷಯದಿಂದ ನೋಡಿದ್ರೆ ನಿಮಗೆ ಇದು ಟೈಮ್ ವೇಸ್ಟ್ ಅಂತ ಹೇಳ್ತೀನಿ ನಾನು. ಯಾ ಯಾ
ಇದು ಕನ್ನಡದ ಸಹೃದಯ ಪ್ರೇಕ್ಷಕರು ಇಂದಲ್ಲ, ಬಳ್ಳಾರಿ ರಾಘವರಿಂದ ಹಿಡಿದು ಜೋಳದರಾಶಿ ದೊಡ್ಡನಗೌಡರು ಇಂಥವ್ರು ಅನೇಕರು, ಮಹಮ್ಮದ್ ಪೀರ್ ಆಗಿರ್ಬೋದು, ಯಾರು ಆಗಿರಲಿ, ನಾಟಕ ಕ್ಷೇತ್ರದಲ್ಲಿ ಈ ಎಲ್ಲ ಮಹನೀಯರೇ ನಮ್ಮ ಕೈ ಹಿಡಿದು ನಡೆಸಿದ್ದು. ನನಗೆ ನಮ್ಮ ಈ ತಂಡಕ್ಕೆ ಈಗಲೂ ಇರುವಂಥ ಭರವಸೆ ಏನು ಅಂತ ಹೇಳಿದ್ರೆ, ಪದ್ಮಗಂಧಿಯನ್ನು ಇವರೆಲ್ಲರೂ ಸ್ವೀಕಾರ ಮಾಡ್ತಾರೆ ಅಂತ. ಯಾಕೆ ಸ್ವೀಕಾರ ಮಾಡ್ತಾರೆ ಅಂತ ಹೇಳಿದ್ರೆ, ಜ್ಞಾನ ಪರಂಪರೆ ಇದೆಯಲ್ಲ ನಮ್ಮಲ್ಲಿ, ಇದು ಇದೆ ಇದು ಇದೆ ಅಂತ ಹೇಳಿದ್ರೆ, ಇದಿದೆ ಅಕಸ್ಮಾತು ಇದಕ್ಕೆ ನಾವು ಆತ್ಕೊಂಡಿದ್ದೇವೆ, ಆಯ್ಕೆಗಳಿಲ್ಲ ಅನ್ನೋ ಕಾಲದಲ್ಲಿ ಪದ್ಮಗಂಧಿ ಒಂದು ಅವ್ರಿಗೊಂದು ಆಯ್ಕೆ ಆಗುತ್ತೆ. ಆ ಆಯ್ಕೆ ಇದೆಯಲ್ಲ ಅದು ಕೊನೆಯದಾಗಿರಬಾರ್ದು, ಮೊದಲು ಅದೊಂದು ಪ್ರಥಮ ಆದ್ಯತೆ ಅಂತ ಆಗ್ಬಿಡ್ತು ಅಂತಂದ್ರೆ, ಪದ್ಮಗಂಧಿ ಮತ್ತೆ ಪದ್ಮಗಂಧಿ ಕುರಿತ ನಾಟಕ ಅದು ಕೇವಲ ಮಿಕ್ಕೆಲ್ಲ ಕೆಲಸಗಳು ಯಾವ್ಯಾವ್ದಕ್ಕೆ ಮಾಡ್ತೇವೆ ನಮ್ಗೆ ಹೇಳಕ್ ಬರೋಲ್ಲ. ಕೆಲವರು ಯಶಕ್ಕೆ, ಕೀರ್ತಿಗೆ, ಹಣಕ್ಕೆ ಇತ್ಯಾದಿಗಳನ್ನ ಮಾಡ್ತಾರೆ. ಇಂತಹ ಕೆಲಸಗಳು, ಪದ್ಮಗಂಧಿ ಅಂತ ಕೆಲಸಗಳು ನಾವು ಈ ಥರ ಯಾವುದಕ್ಕೂ ಅಲ್ಲದೆ ನಮ್ಮ ಈ ಜೀವಿತಾವಧಿಯನ್ನ, ಈ ಜನ್ಮವನ್ನ ಸಾರ್ಥಕಪಡಿಸ್ಕೊಳ್ಬೇಕು, ಜನ್ಮ ಸಾರ್ಥಕ್ಯ ಮಾರ್ಗ ಇದು ಅಂತ ಆಯ್ಕೆ ಮಾಡ್ಕೊಳ್ಳುವಂಥದ್ದು. ಹೊಟ್ಟೆಪಾಡಿಗಾಗಿ 100 ಕೆಲಸ, 100 ಜನರು 100 ವೇಷ ಹಾಕೋತಿರ್ತಾರೆ. ಉದರಂಭರಣಕ್ಕೆ ಯಾರೇನು ಕೆಲಸ ಮಾಡೋದಿಲ್ಲ.
ನೀವು ಹೇಳೋದು 100ಕ್ಕೆ 100 ಸತ್ಯ ಶ್ರೀಕಂಠ. ಯಾಕೆ ಅಂತ ಹೇಳಿದ್ರೆ, ಈಗ ನೋಡಿ, ಈ ಕಮಲ ಇದೆಯಲ್ಲ, ಇದು ಬರೀ ನಮ್ದಷ್ಟೇ ಅಲ್ಲ, ಎಲ್ಲರಿಗೂ ಸೇರಿದ್ದು. ಸೊ ಅದನ್ನ ನೋಡಿದ ತಕ್ಷಣ ನಾವು ಈಗ ನೋಡಿದವರೆಲ್ಲ ಹೇಳ್ತಾರೆ, ಅಯ್ಯೋ ನಿಮ್ಮ ಸಿನಿಮಾ ನೋಡಿದ್ಮೇಲೆ, ನೀವು ಹೇಳಿದ್ ಕೇಳಿದ್ಮೇಲೆ, ನಾವು ಕೆಲವು ಎಸ್ಎಮ್ಗಳೆಲ್ಲ ಹಾಕಿದ್ಮೇಲೆ ಎಲ್ಲಿ ನೋಡಿದ್ರು ಕಮಲ ಕಾಣುತ್ತೆ ಅಂತ ಅವರೇ ಅದನ್ನು ಗುರುತಿಸ್ಕೋತಾ ಇದ್ದಾರೆ. ಇದಕ್ಕೆ ಒಂದು ಒಳ್ಳೆ ಉದಾಹರಣೆ ಅಂದ್ರೆ, ನೀವು ಲಾರಿಯಲ್ಲಿ ಹೋಗ್ತಾ ಇರುತ್ತಲ್ಲ, ಹಿಂದ್ಗಡೆ ಒಂದು ಕಮಲದ ಹೂವು ಹಾಕಿರ್ತಾರೆ, ಓಂ ಅಂತ ಹಾಕಿರ್ತಾರೆ ಕಮಲದ ಹೂವು.
ನಿಜ,
ಲಾರಿನವ್ರು ಯಾತಕ್ಕೆ, ನಾ ಎಷ್ಟೊಂದು ನೋಡಿದ್ದೀನಿ, ಆಟೋನವರು ಹಿಂದ್ಗಡೆ ಹಾಕೊಂಡಿರ್ತಾರೆ ಅಡ್ವರ್ಟೈಸ್ಮೆಂಟ್ಸ್ ಜೊತೆಗೆ ಕಮಲದ ಹೂವು.
ಹೌದು.
ಅದರಲ್ಲೂ ಲಾರಿಗಳು ತುಂಬಾ ಜನ ಹಾಕೊಂಡಿರ್ತಾರೆ. ಏನಿದು? ಅದರಿಂದ ಇದು ಕಮಲ ಬರೀ ನಮ್ಮದಲ್ಲ, ಸಿನಿಮಾ ಮಾಡಿದವ್ರದ್ದಲ್ಲ, ಇಡೀ ಭಾರತೀಯರದು. ಹಾಗಾಗಿ ಇದಕ್ಕೆ ಒಂದು ಸಾರ್ವತ್ರಿಕತೆ ಇದೆ, ಜನ ಖಂಡಿತ ನೋಡ್ತಾರೆ ಅಂತ ನಮಗೂ ಭರವಸೆ ಇದೆ. ಯಾಕಂತ ಹೇಳಿದ್ರೆ ಇದು ಬರೀ ನಮ್ಮದಲ್ಲ, ಅವ್ರದ್ದು ಕೂಡ. ನಮ್ಮದನ್ನ ನಾವು ಬಿಟ್ಬಿಡ್ತೀವಾ?
ಈ ಕಮಲ ಅಥವಾ ಪದ್ಮಕ್ಕೆ ಸಂಸ್ಕೃತದಲ್ಲಿ ಒಂದು 36,000 ಪರ್ಯಾಯವಾಚಿ ಅಂತೆಲ್ಲ ಹೇಳ್ಬಿಡ್ತೀರಿ ಸಿನಿಮಾದಲ್ಲಿ ನೀವು.
ಹೌದು
ಅದಕ್ಕೆ ನೀವು ಪುರಾವೆಯನ್ನು ಒದಗಿಸ್ತೀರಿ.
ಹೌದು.
ಅಮರಕೋಶದಲ್ಲಿ ಅಥವಾ ಬೇರೆ ಬೇರೆ ಕೋಶಗಳಲ್ಲಿ ಇವೆಲ್ಲವೂ ಇವೆ ಅಂತ ನೀವು ಹೇಳ್ತಾ ಹೋಗ್ತಿದ್ದೀರಿ. ಅದನ್ನೆಲ್ಲ ಹುಡುಕಿ ತೆಗೆದು ನೀವು ಅದನ್ನ ಒಂದು ಸಿನಿಮಾ ರೂಪಕ್ಕೆ ತಂದು ಕೊಟ್ರಲ್ಲ, ಇದು ವಿಶೇಷ ಅಂತ ಅನ್ಸುತ್ತೆ ನನಗೆ.
ನೋಡಿ, ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರೋದು ಅಂದ್ರೆ ಒಂದು ಕೋಶ ಅಮರಕೋಶ. ಆದರೆ ಸಂಸ್ಕೃತ ಭಾಷೆ ಎಷ್ಟು ಪ್ರಾಚೀನವಾಗಿದೆ ಅಂತ ಹೇಳಿದ್ರೆ ಸಹಸ್ರಾರು ಕೋಶಗಳಿದೆ, ಏಕಾಕ್ಷರಿ ಕೋಶಗಳಿದೆ, ನಾನಾರ್ಥ ಕೋಶಗಳಿದೆ, ವಿಶೇಷ ಕೋಶಗಳಿದೆ. ಹೀಗೆಲ್ಲ ಇರುವಾಗ ಒಂದೊಂದು ವಿಷಯಕ್ಕೆ ಇದೆ. ಎಲ್ಲದಕ್ಕಿಂತ ಮೊದಲು ಒಂದು ವಿಚಾರ ಹೇಳಬೇಕು, ತುಂಬಾ ಹೆಮ್ಮೆ ಪಟ್ಕೊಳ್ಳೋದು ಅಂತ ಹೇಳಿದ್ರೆ ಈ ವಿಶ್ವಕೋಶದ ಒಂದು ಕಲ್ಪನೆನೇ ನಮ್ಮ ದೇಶದಲ್ಲಿ ಬಂದಿದ್ದು. ಹಾಗಾಗಿ ಅವತ್ತಿಂದ ಇವತ್ತಿನವರೆಗೂ ಹೇಳಿದ್ರೆ, ಆಮೇಲೆ ಆ ಶಬ್ದ ರಚನೆ ಇದೆಯಲ್ಲ, ಅದು ಕೂಡ ತುಂಬಾ ವಿಶಿಷ್ಟವಾಗಿರುವಂಥದ್ದು ಸಂಸ್ಕೃತ ಭಾಷೆಗೆ. ಹೀಗಾಗಿ ನೀವು 36,000 ಎಲ್ಲ ಇನ್ನೂ ಪ್ರಯತ್ನ ಪಟ್ಟರೆ ಇನ್ನೂ 40,000 ಮಾಡಬಹುದು. ಅಷ್ಟರ ಮಟ್ಟಿಗೆ ಶ್ರೀಮಂತವಾಗಿದೆ. ಅದು ನಮ್ಮ ಜನಕ್ಕೆ ಗೊತ್ತು, ಕನ್ನಡದಲ್ಲೂ ಇದೆ ಅಂಥದ್ದೆಲ್ಲ.
ಇದನ್ನೆಲ್ಲ ಹೆಕ್ಕಿ ತೆಗೆದುಕೊಟ್ಟಂತ ವಿದ್ವಾಂಸರನ್ನ ಎಲ್ಲಿಂದ ನೀವು ಹೆಕ್ಕಿ ತೆಗೆದ್ರಿ?
ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ತಾ ಇರುವಾಗ ಅನೇಕರು ದೊರೆತರು. ಈಗ ಮೇಲ್ಕೋಟೆನವರು ರಾಮ್ ಶರ್ಮಾ ಅಂತ ತುಂಬಾ ದೊಡ್ಡ ವಿದ್ವಾಂಸರು, ಅವ್ರ ಹತ್ರ ನಾನು ಇದ್ರ ಬಗ್ಗೆ ಚರ್ಚೆ ಮಾಡಿದ್ದೆ. ಆದರೆ ನಾವು ಸಿನಿಮಾ ಮಾಡೋ ಅಷ್ಟೊತ್ತಿಗೆ ಅವ್ರಿಗೆ ಸ್ವಲ್ಪ ಅಸೌಖ್ಯ ಆಯಿತು. ಇದು ಇನ್ನೊಬ್ಬರು ಡಾಕ್ಟರ್ ರಾಮಾನುಜಂ, ಸಿಡ್ಯಾಕ್ ರಾಮಾನುಜಂ ಅವರನ್ನು ಕೇಳಿದೆ, ಯಾಕೆಂದರೆ ಅವರು ಕಂಪ್ಯೂಟರಲ್ಲೂ ನಿಷ್ಣಾತರು. ಹಾಗಾಗಿ ಅವರು ಎಲ್ಲ ಮಾಡಿ ಒಂದಷ್ಟು ಕೊಟ್ಟರು. ಹೀಗೆ ನಮಗೆ ಪರಿಚಿತರಾದಂಥ ವಿದ್ವಾಂಸರನ್ನೆಲ್ಲ ನಾವು ಗಮನಿಸ್ಕೊಂಡು ಅವರನ್ನು.
ವೈದುಷ್ಯವೇ ಪ್ರಧಾನ ಅಂತ ಆಗಿರುವಂಥದ್ದು ಕೊನೆ ಕೊನೆಗೆ ಈಗ ರಸಗ್ರಹಣದಲ್ಲಿ ವೈದುಷ್ಯ ರಹಿತವಾಗಿ ಪಾಪ ತುಂಬಾ ತೆಳುವಾಗ್ತಾ ಇದೆ ನಮ್ಮ ಈ ಕಾಲ ತಲೆಮಾರಿಗೆ ನಮ್ಗೆ ಅನಿಸ್ತಾ ಇದೆ. ಈ ತಲೆಮಾರಿನಲ್ಲಿ ಪ್ರಾಯ ನಾವು ನೋಡಿದಾಗ ವೈದುಷ್ಯ ಕಡಿಮೆ ಆಗ್ಬಿಟ್ಟಿದೆ ಅನ್ನೋ ಸಂದರ್ಭದಲ್ಲಿ ಒಂದು ಗುನುಗುವಿಕೆಯಿಂದ ಇದನ್ನ ನಾವು ಯಾಕೆ ಈ ಚರ್ಚೆಯನ್ನ ಕೊನೆಗಾಣಿಸಬಾರ್ದು? ಅದರಲ್ಲಿ ಏನೊಂದು ನೀವು ಆಗ್ಲೇ ಹೇಳಿದ ಹಾಗೆ ಒಂದು ಲಾವಣಿ ತಂದಿದ್ದೀರಿ ನೀವು ಚಿತ್ರದಲ್ಲಿ. ಆ ಲಾವಣಿಗೆ ಅದ್ಭುತವಾದಂಥ ರಾಗ ಸಂಯೋಜನೆ ಮಾಡಿದ್ದೀರಿ. ಅದೊಂದು 4 ಸಾಲು ಸುಮ್ಮನೆ ನಮ್ಮ ನೋಟಕರಿಗೆ, ಅವರ ನೋಟಕರು ಯಾವುದು ಮಾಟಕರಾಗಿರೋದ್ರಿಂದ ನೋಟಕರಿಗೆ ಅವರ ಕರ್ಣ ಸುಭಗಳಾಗಲಿ ಅನ್ನೋ ಕಾರಣಕ್ಕಾಗಿ ಯಾಕೆ ಗುನುಗಬಾರ್ದು?
ಖಂಡಿತ ಅದನ್ನು ನೀವೇ ಕನ್ನಡದಲ್ಲಿ ರಚಿಸಿದ್ರಿ. ಲಾವಣಿ ತರಹಾನೇ ಬೇಕು, ಒಂದು ನಮ್ಮ ಜಾನಪದದ ಸೊಗಡು ಅದರಲ್ಲಿ ಕಾಣಬೇಕು ಅಂತ ಹೇಳಿ ಅದರಲ್ಲಿ ನಮ್ಮ ಚರಿತ್ರೆಯನ್ನು ಪೂರ್ತಿ ಚಿತ್ರಿಸಿದ್ದೀರ. ಅಷ್ಟು ಒಂದು ಆ ಕಾಲದ ಒಂದು ಚಿತ್ರಣ ನೀವು ಹಾಡಿನ ಮೂಲಕ, ಒಂದು ಲಾವಣಿ ಮೂಲಕ ತಂದಿದ್ದೀರ ಅದರಲ್ಲಿ.
ಅವತ್ತಿನ ಕಾಲದ
ತಾತ್ಯಾ ಟೋಪೆ ಪ್ರಸಂಗ.
ತಾತ್ಯಾ ಟೋಪೆ ಪ್ರಸಂಗನ ತಂದಿದ್ದೀರಾ ಅದರಲ್ಲಿ. ರಣರಣ ಅನುರಣ ಭವಸಂಕರ್ಷಣ ಅಂದಣ ಮೇಲನ ಜನರಗಣ ಶ್ರೀಕರ ಶುಭಕರ ನಿನ್ಮಕ್ಕಳ ಗುಣ ವರ್ಣಿಪೆ ಕೃತಿಯನು ಕಾಯಣ್ಣ, ವರ್ಣಿಪೆ ಕೃತಿಯನು ಕಾಯಣ್ಣ, ವರ್ಣಿಪೆ ಕೃತಿಯನು ಕಾಯಣ್ಣ.
ಅದ್ಭುತ ಅದ್ಭುತ. 12 ಇದೆಲ್ಲ ಸೊಗಡು, ಇದೆಲ್ಲ ಸೊಬಗು, ಸೊಗಸು ಎಲ್ಲವೂ ಪದ್ಮಗಂಧಿಯಲ್ಲಿದೆ. ಇದೇ 12 ಡಿಸೆಂಬರ್ 12 ಕರ್ನಾಟಕದ ನಿಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿ ಎಲ್ಲಿ ಬರುತ್ತೆ ಅಲ್ಲಿ ದಯಮಾಡಿ ಹೋಗಿ ನೋಡಬೇಕು ಅಂತ ಪದ್ಮಗಂಧಿಯ ತಂಡದ ಪರವಾಗಿ ವಿದುಷಿ ನಿರ್ಮಾತೃ ಪ್ರೊಫೆಸರ್ ಲೀಲಾ ಮತ್ತೆ ಇಂದು ನಮ್ಮ ಜೊತೆಯಲ್ಲಿ ನಮ್ಗೆ ಗೂಡಿದಂತಹ ಒಬ್ಬ ವೈದ್ಯದ ಮೇರು, ನಮ್ಮ ಸಂಗೀತದ ಮೇರು, ಸ್ವತಃ ಪ್ರಾಚಾರ್ಯರಾಗಿರುವಂತಹ ಡಾಕ್ಟರ್ ದೀಪಕ್ ಪರಮೇಶ್ವರ್ ಮತ್ತು ಸುಚೇಂದ್ರ ಪ್ರಸಾದ್ ನಿಮಗೆ ಬಾಗಿದ ಶಿರ ಮತ್ತು ಮುಗಿದ ಕರದ ನಮನವನ್ನು ಸಲ್ಲಿಸ್ತೇವೆ. ಹಾಗೆ ದಯಮಾಡಿ ಪದ್ಮಗಂಧಿಯನ್ನು ಪ್ರೋತ್ಸಾಹಿಸಿ, ಕೈ ಹಿಡಿದು ನಡೆಸಿ ಅಂತ ಹೇಳ್ತೇವೆ. ಧನ್ಯವಾದ.